ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಬಂದಿರುವಂಥ ಪ್ಲೇಸು ಧಾರವಾಡದಲ್ಲಿರುವಂತಹ ಹನುಮಂತ ದೇವರ ದೇವಸ್ಥಾನ ನೋಡಿ. ಇದು ಬಂದ್ಬಿಟ್ಟು ನುಗ್ಗಿಕೇರಿಯಲ್ಲಿದೆ. ಧಾರವಾಡದಿಂದ ಸುಮಾರು 6-7 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಹನುಮಾನ್ ದೇವರ ಟೆಂಪಲ್ ನುಗ್ಗಿಕೇರಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ಬಿಟ್ಟು ದರ್ಶನ ಎಲ್ಲ ತಗೊಂಡು, ಏನಕ್ಕೆ ಅಂದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಬಿಡೋಲ್ಲ, ಹೀಗಾಗಿ. ಗೈಸ್, ಇನ್ನು ನಾವು ಈ ದೇವಸ್ಥಾನದ ಹಿಸ್ಟ್ರಿಯನ್ನು ನೋಡ್ತಾ ಹೋದರೆ, ಇತಿಹಾಸವನ್ನು ಕೆದಕ್ತಾ ಹೋದರೆ, ಈ ಒಂದು ದೇವಸ್ಥಾನವನ್ನು ಮಹಾಭಾರತದ ಕಾಲದಲ್ಲಿ ಕಟ್ಟಿಸಿದ್ರು ಅನ್ನೋದು ಒಂದು ಮಾತಿದೆ. ಹೇಗೆ ಮಹಾಭಾರತದಲ್ಲಿ ಕಟ್ಟಿಸಿದ್ರು ಅನ್ನೋದಕ್ಕೆ ಇದಕ್ಕೆ ಕಾರಣ ಏನು ಅಥವಾ ಸಾಕ್ಷಿ ಏನು ಅಂತ ಕೇಳಿದ್ರೆ, ಮಹಾಭಾರತದಲ್ಲಿ ಬರುವಂತಹ ಪಾಂಡವರಲ್ಲಿ ಒಬ್ಬರಾಗಿದ್ದಂತಹ ಮಧ್ಯಮ ಪಾಂಡವ ಅಂತ ಕರ್ಸ್ಕೋತಾ ಇದ್ದಂತಹ ಅರ್ಜುನನ ಮೊಮ್ಮಗ ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ರು, ಈ ಒಂದು ಜಾಗದಲ್ಲಿ ಹನುಮಾನ್ ಮೂರ್ತಿಯನ್ನು ಸ್ಥಾಪನೆ ಮಾಡಿದರು ಅಂತ ಹೇಳುವಂಥದ್ದು. ಈ ಒಂದು ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಿಮಗೆ ಹಾಗೆ ನಾನು ದೇವಸ್ಥಾನವನ್ನು ತೋರಿಸ್ತಾ ಹೋಗ್ತೀನಿ, ಅದೇ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ನೋಡ್ಕೊಂಬನ್ನಿ. ಚೆನ್ನಾಗಿದೆ ಹಿಸ್ಟ್ರಿ ಎಲ್ಲ.
ಇವಾಗ ನಾವು ನೋಡ್ತಾ ಇರುವಂಥ ಈ ಕೆರೆ ನುಗ್ಗಿಕೇರಿ ಹನುಮಂತನ ದೇವಸ್ಥಾನದ ಹಿಂದ್ಗಡೆ ಇರುವಂಥ ಕೆರೆ. ಇದರಲ್ಲಿ ಇವತ್ತಿಗೂ ಕೂಡ ತಾವರೆ ಹೂಗಳು ಬೆಳೀತಾವೆ, ನೀವು ನೋಡ್ತಾ ಇರ್ಬೋದು. ಅಲ್ಲಿ ಕಾಣ್ತಾ ಇರೋದು ನುಗ್ಗಿಕೇರಿ ಹನುಮಂತನ ಒಂದು ದೇವಸ್ಥಾನ. ಗರ್ಭಗೃಹ ಕೂಡ ಅಲ್ಲೇ ಇರೋದು. ಇದೆಲ್ಲ ದೇವಸ್ಥಾನದ ವಠಾರ. ಇನ್ನು ನಾವು ಈ ನುಗ್ಗಿಕೇರಿ ಹನುಮಂತನ ಒಂದು ಹಿಸ್ಟ್ರಿಯನ್ನು ನೋಡ್ತಾ ಹೋದ್ರೆ, ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ದು ಪಂಚಪಾಂಡವರಲ್ಲಿ ಮಧ್ಯಮ ಪಾಂಡವನಾಗಿದ್ದಂತಹ ಅರ್ಜುನನ ಮೊಮ್ಮಗ. ಅರ್ಜುನನ ಮೊಮ್ಮಗ ಅಂದ್ರೆ ಜನಮೇಜಯ ರಾಜ ಅಂತ ಹೇಳ್ಬಿಟ್ಟು ಆ ರಾಜನ ಹೆಸರು. ಜನಮೇಜಯ ರಾಜನು ತನ್ನ ಒಂದು ಜೀವಿತಾವಧಿಯಲ್ಲಿ 500ಕ್ಕಿಂತಲೂ ಹೆಚ್ಚು ಹನುಮಾನ್ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ಅದರಲ್ಲಿ ಇದು ಕೂಡ ಒಂದು ಅಂತ ಹೇಳಲಾಗತ್ತೆ. ನುಗ್ಗಿಕೇರಿ ಹನುಮಂತನ ದೇವಸ್ಥಾನ 500 ಹನುಮಂತ ವಿಗ್ರಹಗಳಲ್ಲಿ ಇದು ಕೂಡ ಒಂದು. ಇನ್ನು ಈ ರೀತಿ 500 ಹನುಮಂತನ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಜನಮೇಜಯ ರಾಜನ ತಂದೆ ಆಗಿದ್ದಂತಹ ಪ್ರತಿಷ್ಠಿತ ರಾಜನು ಹಾವನ್ನ ಋಷಿ ಮುನಿಗಳು ಯಜ್ಞ ಯಾಗಾದಿಗಳು ಮಾಡುವಂತಹ ಟೈಮಲ್ಲಿ ಅವರ ಮೈ ಮೇಲೆ ಹಾಕಿದ್ದ ಅನ್ನೋ ಕಾರಣಕ್ಕೆ ಆ ಋಷಿ ಮುನಿಯ ಮಗ ಬಂದ್ಬಿಟ್ಟು ಅವರಿಗೆ ಶಾಪವನ್ನ ಕೊಟ್ಟಿರ್ತಾನೆ. ಹಾವನ್ನ ಕಚ್ಚಿಯೇ ಈ ಮನುಷ್ಯ ತನ್ನ ಪ್ರಾಣವನ್ನ ಕಳ್ಕೋಬೇಕು, ಹಾವಿನಿಂದಲೇ ಸಾವಾಗ್ಬೇಕು ಅಂತ ಹೇಳ್ಬಿಟ್ಟು ಶಾಪ ಕೊಟ್ಟಂತ ಸಮಯದಲ್ಲಿ ಪ್ರತಿಷ್ಠಿತ ರಾಜ ಹಾವಿನ ಕಡಿತದಿಂದ ಸತ್ತೋಗ್ತಾನೆ.
ಈ ರೀತಿ ಹಾವಿನ ಕಡಿತದಿಂದ ಪ್ರತಿಷ್ಠಿತ ರಾಜ ಸತ್ತೋದ್ಮೇಲೆ ಅವನ ಮಗನಾದಂಥ, ಅಂದ್ರೆ ಅರ್ಜುನನ ಮೊಮ್ಮಗನಾದಂತಹ ಜನಮೇಜಯ ರಾಜ ಆ ಹಾವಿನ ಸಂತತಿಯನ್ನ ಹಾಳು ಮಾಡಬೇಕು, ಸಂತತಿಯನ್ನ ಇಲ್ಲಿಗೆ ಕೊನೆಗಾಣಿಸ್ಬೇಕು ಅಂತ ನಿಲ್ತಾನೆ. ಈ ರೀತಿ ಈ ಒಂದು ಸಂತತಿನ ನಾಶ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಯಜ್ಞವನ್ನ ಕಾರ್ಯಕ್ಕೆ ತೆಗೆದುಕೊಂಡು ಬರ್ತಾನೆ. ಈ ಟೈಮಲ್ಲಿ ಯಜ್ಞ ಮಾಡಬೇಕಾದ್ರೆ ಆ ಹೋಮಕುಂಡದಲ್ಲಿ ಬಂದು ಭೂಮಂಡಲದಲ್ಲಿರುವ ಎಲ್ಲ ಹಾವುಗಳು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇರ್ತವೆ. ಈ ರೀತಿ ಪ್ರಾಣ ಕಳೆದುಕೋಬೇಕಾದ್ರೆ ಹಾವಿನ ಅಳಿಯನಾದಂತಹ ವ್ಯಕ್ತಿ ಬ್ರಾಹ್ಮಣ ಯುವಕನ ರೂಪದಲ್ಲಿ ಬಂದ್ಬಿಟ್ಟು ಜನಮೇಜಯ ರಾಜನಿಗೆ, ಬ್ರಾಹ್ಮಣನಿಗೆ ಕಾಣಿಕೆ ಕೊಡ್ದೇನೆ, ದಾನ ಮಾಡ್ದೇನೆ ನೀನು ಯಜ್ಞ ಮಾಡ್ತಾ ಇದ್ದೀಯಾ ಅಂತ ಅಂದಾಗ, ಜನಮೇಜಯ ರಾಜ ನಿನ್ಗೆ ಏನ್ ಬೇಕು ಕೇಳು, ನಾನು ದಾನವನ್ನ ಕೊಡ್ತೇನೆ ಅಂತಂದಾಗ, ಬ್ರಾಹ್ಮಣ ಯುವಕನ ರೂಪದಲ್ಲಿ ಬಂದಂತಹ ಹಾವಿನ ಅಳಿಯ ಈ ಯಜ್ಞವನ್ನ ನಿಲ್ಲಿಸಬೇಕು ಅಂತ ಕೇಳ್ಕೊಳ್ತಾನೆ. ಬ್ರಾಹ್ಮಣ ಯುವಕನ ಬೇಡಿಕೆಯಂತೆ ಯಜ್ಞವನ್ನ ನಿಲ್ಲಿಸ್ತಾನೆ ಜನಮೇಜಯ ರಾಜ. ಯಜ್ಞವನ್ನ ನಿಲ್ಲಿಸಿದ ಆದ್ಮೇಲೆ ಆ ಹಾವಿನ ಒಂದು ಪಾಪ ಪ್ರಜ್ಞೆ ಅವನಿಗೆ ಕಾಡ್ತಾನೆ ಇರುತ್ತೆ. ಹಾವು ಕೊಟ್ಟಂತ ಶಾಪ ಅವನ ಬೆನ್ನಿಂದನೇ ಬಿದ್ದಿರುತ್ತೆ. ಇದರಿಂದ ಮುಕ್ತಿ ಹೊಂದಬೇಕು ಅಂತ ಹೇಳಿ ಅವನು ಆಸ್ತಿಕ ಋಷಿಗಳ ಹತ್ರ ಕೇಳಿದಾಗ ಅವರು 500 ಹನುಮಂತನ ಮೂರ್ತಿಗಳನ್ನ ನೀನು ಪ್ರತಿಷ್ಠಾಪನೆ ಮಾಡು, ಇದರಿಂದ ಹೊರಗಡೆ ಬರ್ಬೋದು, ಈ ಪಾಪ ನಿನ್ನಿಂದ ಪರಿಹಾರ ಆಗ್ಬೋದು ಅಂತಂದಾಗ, ಮಧ್ಯಮ ಪಾಂಡವನ ಮೊಮ್ಮಗನಾದಂತಹ ಜನಮೇಜಯ ರಾಜನು ಈ ನಮ್ಮ ದೇಶದಾದ್ಯಂತ 500 ಹನುಮಂತನ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ಅದರಲ್ಲಿ ಈ ಮೂರ್ತಿಯು ಕೂಡ ಒಂದು. ಇದು ನುಗ್ಗಿಕೇರಿ ಹನುಮಂತನ ಒಂದು ಹಿಸ್ಟ್ರಿ.